ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ನೀರ್ಲ ಹಣ್ಣು ಅಗಿಗಳನ್ನ ಹೇಗೆ ಕಸಿಯನ್ನು ಮಾಡ್ತಾರೆ ಎಂದು ಗದಗ ತೋಟಗಾರಿಕೆ ಇಲಾಖೆಯಲ್ಲಿ ಅವುಗಳನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೇವೆ. ಹಾಗೆ ತಮಗೂ ಕೂಡ ಕೃಷಿ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಪರಿಚಯವನ್ನು ಮಾಡಿಕೊಳ್ಳ್ರಿ ಸರ್.
ನಮ್ಮ ಹೆಸರು ಚನ್ನಬಸಪ್ಪ ರಾಚಪ್ಪ ಬೆಟಗೇರಿ, ಸಾಕಿನ ಹೊಸಳ್ಳಿ.
ಹಾ ಸರ್. ಹಾ ಸರ್.
ನಾವು ತೋಟಗಾರಿಕೆಲ್ಲ ಗಾರ್ಡನರ್ ಅಂತ ಹುದ್ದೆ, ಗಾರ್ಡನರ್ ಹುದ್ದೆ.
ಹಾ ಸರ್.
ಈ ನಾವು ನೀರ್ಲ ಪೇರ್ಲ ಕಸಿ ಕಟ್ಬೇಕು ಹೆಂಗೆ ಅನ್ನೋದನ್ನು ತೋರಿಸ್ಕೊಡ್ತೀವಿ ಅಂತ ಹೇಳಿ.
ಹಾ ಸರ್. ಇವು ನೀರ್ಲನೆಯನ್ನ ಬೀಜದ ಅಗಿಗಳನ್ನ ಸರ್ ಇವು?
ಹ್ಞೂ, ಇದು ಬೀಜದಿಂದ ಬಂದಿದೆ.
ಹಾ ಸರ್.
ಇದು ಕಸಿ ಮಾಡಿದ ಹಣ್ಣು ಚಲೋ, ಒಳ್ಳೆ ಜಾತಿ ಗಿಡ ಹಣ್ಣು.
ಹಾ, ಒಂದ್ ಒಳ್ಳೆ ಜಾತಿಯ ಗಿಡದ ಒಂದು ಕೊ- ಕೊಂಬೆ ಮುರ್ಕೊಂಬಂದು ಇಲ್ಲೇ ಕಸಿ ಮಾಡ್ತೀರೇನು ಸರ್?
ಹ್ಞೂ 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 ಹ್ಞೂ
ಹೆಂಗೆ ಕಸಿ ಮಾಡ್ತೀರಂತ ವೀಕ್ಷಕರಿಗೆ ಹೇಳ್ರಿ ಸರ್.
ಹ್ಞೂ ಈ ಥರ ಇದು ಮಾಡ್ಬೇಕು ರೀ.
ಆ ಕೊಂಬೆಗಳನ್ನ ಈ ತರ ಈ ರೀತಿಯಾಗಿ ಕಟ್ ಮಾಡ್ಬೇಕನ್ ಸರ್?
ಹ್ಞೂ ಕೆತ್ತಬೇಕು, ಹ್ಞೂ ಕೆತ್ತಬೇಕು. ಈ ಥರ ಕೆತ್ತಬೇಕು. ಈ ಥರ ಕೆತ್ತಿ ಈ ಥರ ಕತ್ತಿ ಸಿಕೆ ಚೀಲ ಸಹಾಯದಿಂದ ನಮ್ಗೆ ಎಷ್ಟು ಇದೈತೈತೆ ಅಷ್ಟು ಪ್ರಮಾಣ, ಎಷ್ಟು ಬೇಕೋ ಅಷ್ಟು ಪ್ರಮಾಣ ಹೊಡ್ಕೊಂಡು ಕಟ್ಬೇಕು.
ಹಾ ಸರ್. ಹಾ ಸರ್. ಹಾ ಸರ್. ಆ ಬೀಜದ ಅಗಿಗಳನ್ನ ಕಟ್ ಮಾಡಿ
ಹ್ಞೂ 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 ಕಟ್ ಹೊಡೆದು. ಹಾಂ, ಈಗ ಇದು ಹೊಲಕ್ಕೆ ಚಲೋ ಒಳ್ಳೆ ಜಾತಿ ಗಿಡವನ್ನು ತಂದು ಒಳಗೆ ಸೇ ಇದು ಮಾಡ್ಬೇಕು.
ಹಾ ಸರ್ ಅದ್ರೊಳಗೆ ಜಾಯಿಂಟ್ ಮಾಡ್ಬೇಕನ್?
ಹ್ಞೂ ಹ್ಞೂ ಸೇರಿಸ್ಬೇಕು.
ಯಾವ ರೀತಿಯಾಗಿ ಜಾಯಿಂಟ್ ಮಾಡ್ಬೇಕು?
ಹ್ಞೂ ಸರಿ. ಟಿ ಆಕಾರ ಸೀಳ್ಬೇಕು, ಪಿ ಆಕಾರ, ಈ ಈ ಆಕಾರ ಮಾಡಿ ಈಗ ಕೆತ್ತಿದಂಥ ಇದನ್ನು ಈ ಥರ ಇದು ಮಾಡ್ಬೇಕು.
ಹಾಂ, ಈ ರೀತಿಯಾಗಿ.
ಸಯಾನ ಸಯಾನನ್ನು ಸೇರಿಸ್ಬೇಕು ಇರುವಾಗ.
ಹಾಂ ಸರ್.
ಇದು ಸಯಾನ್ ಅಂತೀವಿ, ಇದಕ್ಕೆ ಸ್ಟಾಕ್ ಪ್ಲಾಂಟ್ ಅಂತೀವಿ.
ಹಾಂ ಸರ್.
ಹ್ಞೂ ಇದು ಸಯಾನ್ ಸ್ಟಾಕ್ ಪ್ಲಾಂಟ್ ಒಳಗೆ ಸಯಾನ ಇದು ಶೀಳಿ ಈ ಆಕಾರ ಶೀಳಿ ಇದನ್ನು ಸೀಳಿ ಪ್ಲಾಸ್ಟಿಕ್ ಚೀಲದಿಂದ ಸಹಾಯದಿಂದ ಇದನ್ನ ಬಿತ್ತಿ ಕಟ್ಬೇಕು ಹಿಂಗೆ
ಹಾಂ ಸರ್. ಆ ರೀತಿ ಸುತ್ತು ಗಾಳಿ ಆಡ್ಲಾರಪ್ಪ ಕಟ್ಕೊಂಡ್ರಿ.
ಈ ಥರ. ಹಾಂ ಹ್ಞೂ ಹಾಂ ಹಾಂ ಗಾಳಿ ಆಡ್ಲಲ್ಲ ಈ ಥರ ಸುತ್ತಬೇಕು ಅದನ್ನು.
ಹಾಂ, ಸುತ್ತಿ.
ಸುತ್ತಿದ ಒಳಗೆ ಅಲ್ಲಿ ಪಾಲಿಹೌಸ್ ಅಂತ ಬರ್ತದೆ.
ಹಾಂ ಸರ್.
ಹಾಂ, ಪ್ಲಾಸ್ಟಿಕ್ ಚೀಲದ ಪಾಲಿಹೌಸ್ ಅಂತ ಅದ್ರೊಳಗೆ ಇಡ್ಬೇಕು ಇದನ್ನ.
ಹಾಂ,
ಒಂದು ನಲವತ್ತೈದು ದಿನ ಎರಡು ತಿಂಗಳ ಮಟ್ಟ ಇಟ್ಟರೆ ನಡಿತೈತಿ. ಅರವತ್ತು ಅರವತ್ತು ದಿನ ಅರವತ್ತು ದಿನ ಆದ್ಮೇಲೆ ನಡಿತೈತಿ.
ಎರಡು ತಿಂಗಳು.
ಅರವತ್ತು ದಿನ ಆದ್ಮೇಲೆ ಚಿಗುರು ಬಂದ ಟೈಮ್ದಾಗ ಆಮೇಲೆ ಗ್ರೀನ್ ಹೌಸ್ ಅಂತ ಬರುತ್ತೆ.
ಹಾಂ ಸರ್.
ಅದ್ರೊಳಗೆ ಇದಕ್ಕೆ ಬಂದ ಮೇಲೆ ಅಲ್ಲಿ ಒಳಗೆ ಇಡ್ಬೇಕು. ಅದು ಬಿಸಿಲು ಬರ್ತೈತಿ, ಗಾಳಿ ಬರ್ತೈತಿ.
ಈ ಥರ ಅರವತ್ತು ದಿನಗಳ ನಂತರ ಈ ಗ್ರೀನ್ ಹೌಸ್ನಲ್ಲಿ ಈ ನಿ- ಕಸಿ ಕಟ್ಟಿದ ಗಿಡಗಳನ್ನ ಇಡ್ಬೇಕನ್ ಸರ್?
ಹಾಂ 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 ಇಡ್ಬೇಕು. ಹಾಂ ಇಡ್ಬೇಕು.
ಹಾಂ ಸರ್.
ಹ್ಞೂ ಇದಕ್ಕೆ ನೀರು ಹಾಕೊಂತ ಹೋಗ್ಬೇಕು ಕೆಳಗೆ. ಈ ಥರ ಅಲ್ಲಿ ಡ್ರಿಪ್ ಮಾಡ್ರಲ್ಲ ಆ ಥರ ಇದು ಮಾಡ್ಬೇಕು.
ಹಾಂ ಸರ್. ನಮಸ್ಕಾರ ಸರ್.
ನಮಸ್ಕಾರ.